ಕನ್ನಡದ ಸ್ಟಾರ್ ನಿರೂಪಕಿ ಅನುಶ್ರೀ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನವರಿಗೂ ಆಂಕರ್ ಅನುಶ್ರೀ ಅಂದರೆ ಅಚ್ಚುಮೆಚ್ಚು. ಕನ್ನಡ ಕಿರುತೆರೆ ಲೋಕದಲ್ಲಿ ಆಂಕರ್ ಆಗಿ ಮಿಂಚುತ್ತಿರುವ ನಟಿ ನಿರೂಪಕಿ ಅನುಶ್ರೀ ಅವರು ಒಂದಲ್ಲ ಒಂದು ವಿಚಾರದ ಬಗ್ಗೆ ಆಗಾಗ ಸುದ್ದಿ ಆಗ್ತಲೇ ಇರ್ತಾರೆ. ಆದರೆ ಇದೀಗ ಏಕಾಏಕಿ ಸರಿಗಮಪ ವೇದಿಕೆ ಮೇಲೆ ಕಣ್ಣೀರು ಹಾಕಿದ್ದಾರೆ. ಹೌದು, ಜೀ ಕನ್ನಡ ರಿಲೀಸ್ ಮಾಡಿದ್ದ ಪ್ರೋಮೋದಲ್ಲಿ ಅನುಶ್ರೀ ಅವರು ಅತ್ತಿದ್ದಾರೆ. ಹುಟ್ಟುಹಬ್ಬದ ಖುಷಿಯಲ್ಲಿದ್ದ ಅನುಶ್ರೀ ಅವರಿಗಾಗಿ ಬಾಳು ಬೆಳಗುಂದಿ ಹಾಡನ್ನ ಡೆಡಿಕೇಟ್ ಮಾಡಿದ್ರು. ಹಾಡನ್ನ ಕೇಳಿಸ್ಕೊಳ್ತಿದ್ದಂತೆ ಅನುಶ್ರೀ ಫುಲ್ ಶಾಕ್ ಆಗಿದ್ದಾರೆ. ಅದೇ ಖುಷಿಯಲ್ಲಿ ಶಿವಣ್ಣ ಅನುಶ್ರೀ ಅವರ ಜೀವನದಲ್ಲಿ ಯಾವ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ. ಈ ಮನಸ್ಸಿನ ಮಾತನ್ನ ಎಲ್ಲೂ ಯಾರ ಹತ್ರ ಕೂಡ ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಈಗ ಹೇಳ್ತಿದ್ದೇನೆ, ನಮ್ಮ ಅಮ್ಮನಿಗೆ ಇಬ್ಬರೇ ಮಕ್ಕಳು, ಒಂದು ನಾನು, ಇನ್ನೊಂದು ನನ್ನ ತಮ್ಮ. ಜೀವನದ ಹೋರಾಟದಲ್ಲಿ ಚೆನ್ನಾಗಿ ದುಡಿಬೇಕು ಅಂತ ತುಂಬಾ ಕಷ್ಟಪಟ್ಟಿದ್ದೇನೆ. ಆದ್ರೆ ನನ್ನಲ್ಲಿ ಇದ್ದ ಒಂದೇ ಕೊರಗು ಅಂದ್ರೆ ಅದು ಅಣ್ಣ. ಒಬ್ಬ ಅಣ್ಣ ಅಂತ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನನ್ನ ಜವಾಬ್ದಾರಿ ಅವನು ಕೂಡ ನಿಭಾಯಿಸ್ತಿದ್ದ ಅಂತ ಅನಿಸ್ತು. ನೀನು ಸುಸ್ತಿದ್ಯಾ, ರೆಸ್ಟ್ ಮಾಡು ಅಂತ ಹೇಳೋದಕ್ಕೆ ಒಬ್ಬ ಅಣ್ಣ ಇದ್ದಿದ್ರೆ ಚೆನ್ನಾಗಿ ಇರೋದು ಅನಿಸ್ತಾ ಇತ್ತು. ಅದು ಯಾವತ್ತೂ ಸಿಕ್ಕಿರ್ಲಿಲ್ಲ. ನನ್ನ ದೇವರು ಈಗ ನನಗೆ ಶಿವಣ್ಣ ಅನ್ನೋ ಅಣ್ಣನನ್ನ ಕೊಟ್ಟಿದ್ದಾನೆ ಅಂತ ಹೆಮ್ಮೆಯ ಮಾತುಗಳನ್ನ ಆಡಿದ್ದಾರೆ. ಇದೇ ಮಾತನ್ನ ಕೇಳಿಸ್ಕೊಂಡ ಶಿವಣ್ಣ ಅನುಶ್ರೀಗೆ ಕೈ ಮುಗ್ದಿದ್ದಾರೆ. ಇದಾದ ಬಳಿಕ ಬರ್ತ್ಡೇ ಸಂಬಂಧ ಇದಾದ ಬಳಿಕ ಬರ್ತ್ಡೇ ಸಂಭ್ರಮದ ಕೇಕ್ ಕಟ್ ಮಾಡಿ ಇದಾದ ಬಳಿಕ ಬರ್ತ್ಡೇಗೆ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.